ಉಣ್ಲಿ, ಗಾಡಿ ಕುಂದರ್ಸಿ ಊಟಕ್ಕೆ ಬರ್ಲಿ, ಸ್ಥಿತಿಗೆ ಕಟ್ಟಿ ಸಿಂಗಾರ ಮಾಡ್ಲಿ, ನಿನ್ನ ಚೊಣದಾಗ ಚೋಳ ಬಿಡ್ಲಿ, ನಿನ್ನ ಹುಡ್ದಾರ್ದಾಗ ಉಪ್ಪು ತಿನ್ಲಿ, ನಿನ್ನ ಕನ್ನ ಖಾರ ತುಂಬಲಿ, ನಿನ್ನ ಮೂಗುನ್ಯಾಗ ಊಟ ಜಡಿಲಿ, ಕಣ್ಣಿಗಿನ ಕಾಂತವೇ ನೀಲೇ ಬಂದ್ ಪಡ್ ಪಡ ಹಂಗ ಹಾಯ್ತಿಲ್ಲ.
ಲೇ ಲೇ ಮದರಂಗಿ, ನಾನೇ ನಿನ್ನ ಮುದ್ದಿನ ಮನ್ಮಥ ಮುರಾರಿ.
ಅಯ್ಯೋ ಮುರಾರಿ, ನೀನಾ? ಹೇಳಿ ಹೊಡಿ ಬರ್ದಿತ್ತೀನ?
ಅಯ್ಯೋ, ಮೊದಲ ಹೇಳಬಾರ್ದನ, ಕೇಳಿ ಹೊಡಸ್ಕೋತೀಯನ ನೀ?
ನೀವ್ ಹೊಡ್ಯಾಕ ರೆಡಿ ಅಂದ್ರ ನಾ ಬೆಳತಾನ ಹೊಡಸ್ಕೊಳಕ್ ರೆಡಿನ.
ಮೊದಲ ಹೇಳಬಾರ್ದನ, ಬುದ್ಧಿ ಕಟ್ಕೊಂಡ ಬರ್ತಿದ್ನಿ. ಕರೆಕ್ಟ್ ನಿಂದ ಹೊಡ್ಯಾಂಗ ಸೆಂಟ್ರಕ್ಕ ಹೊಡಿತಿದ್ನಲ್ಲ.
ಓಯ್ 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 ಓಯ್, ಹೇ ಪ್ರಭು, ಹೇ ಹರಿರಾಮ್ ಕೃಷ್ಣ ಜಗನ್ನಾಥ್ ಪ್ರೇಮಾನಂದ್, ये क्या हुआ? ಏನ್ ಹೊಡಿದು ಹಂಗ್ ಹೊಡಿತಿದ್ದಿ?
ಗಾಬರಿ ಆಗ್ಬೇಡ, ತೆಲಿ ತೆಲಿ.
ಆ ಬಾ ಬಂದಿ. ಹಂಗೇನಾರ ನೀ ಮಾಡಿದ್ದಿ ಅಂದ್ರ ನಮ್ಮಪ್ಪ ಈ ಊರಾಗ ಗ್ರಾಮ ಪಂಚಾಯತಿ ಅಧ್ಯಕ್ಷ ಅದಾನ ದೋಸ್ತ. ನಿನ್ನ ಕೋಳಿ ಕಾಲದವಲ್ಲ, ಎರಡು ಕಾಲ ಮಾಡೋದು ಕೋಲಾಟನ ಆಡ್ತಿದ್ದ.
ಈ ನನ್ನ ಕೆಬ್ಬಣಂತದ ಬಾವಡಿಗೆ ಏನಾದರೂ ಮುಟ್ರ ಟ್ರೀಟ್ಮೆಂಟ್ ಕೊಡಾಕ ನೀ ಅದಿಲ್ಲ ನಮ್ಮೂರ ಫೇಮಸ್ ನರ್ಸ್ ಬಾಯಿ ಮದರಂಗಿ.
ಹಾ. ಹಾ, ಹೌದೇ? ಆ ಅವ ಎಬ್ಸಂಗಿಲ್ಲ, ನೀ ಎದ್ದು ಹೋಗ್ಬಿಡು. ಒಂದು ಗುಳಿಗೆ ತಗೊಂಡ್ರ ಒಂದು ತಾಸು ನಿದ್ದೆ ಬರುತ್ತ ದೋಸ್ತ.
ಒಂದು ನಿದ್ದಿ ಗುಳಿಗೆ ತಗೊಂಡ್ರ ಎಷ್ಟು ತಾಸರ ನಿದ್ದೆ ಬರ್ತೈತಿ?
ಒಂದು ತಾಸು ನಿದ್ದೆ ಬರುತ್ತ.
ಒಂದು ಗುಳಿಗೆಗೆ ಒಂದು ತಾಸು ಆದ್ರ ಆರು ಗುಳಿಗೆಗೆ ಆರು ತಾಸು.
ಹ.
ಆ ಆರು ಗುಳಿಗೆ ರೊಕ್ಕ ನಾಣ ಕೊಡ್ತಾನ ಕರೆ, ನಿಮ್ಮ ಅಪ್ಪಗ ಈ ಆರು ಗುಳಿಗೆ ಹಾಕಿ ಅವನ ಮಣಗಿಸಿ ಬಾರ.
ಯಾಕ?
ಯಾಕಂತ ಕೇಳ್ತಿಲಿ, ಸಾಕು ಸಾಕಾಗೈತಿ ಅವನಕ ಆಟ. ನಾ ಎಲ್ಲಿ ಹೊಕ್ಕಣ ಅಲ್ಲಿ ಸಂಡಾಸ್ಕ ಹೋದಂಗ ಹಂದಿ ಬೆನ್ನಿತ್ತಂಗ ಬೆನ್ನ ಹತ್ತಿರ್ತಾನ.
ಅಷ್ಟು ಗುಳಿಗೆ ಏನಾರ ನಾ ನಮ್ಮ ಅಪ್ಪಗೋದ ಹಾಕ್ಸಿದ್ದಿ ಅಂದ್ರ ನಮ್ಮ ಪರ್ಮನೆಂಟ್ ನಿದ್ದೆ ಮಾಡ್ತಾನ.
ಭಾಳ ಚಲೋ ಆತ್ ನೋಡ, ಮುಂದೆ ನಮ್ಮ ದಾರಿಗೆ ಯಾರು ಅಡ್ಡ ಬರಂಗಿಲ್ಲ.
ಚಲೋ ಹೇಳ್ಕೊಡ್ತಿ ಬಿಡು. ನಿಮ್ಮಪ್ಪನ ಹಿಂಗ ಸಾಯ ಹೊಡ್ದಿ ಏನ್ಲಿ ನೀನು?
ನನ್ನ ಮಗನ ಲವ್ ಸ್ಟೋರಿಗೆ ಆಟ ಆಗಬಾರ್ದು, ಮುಂದೆ ಸಸಿ ಕೈಲಿ ತಿಮ್ಮದ್ ರೊಟ್ಟಿ ತಿನ್ನಬಾರ್ದಂತ ಅವ್ರ ಮ್ಯಾಗ ಸೇರ್ಯಾರ.
ಹಾ, ಹೌದಾ? ಓಲಿ ಓಲಿ, ಇಡೀ ಇಡೀ ಪಟ್ನ ತಗೋಲಿ, ಹಿಡ್ಕೋಲಿ ಹಿಡ್ಕೋಲಿ.
ಹಿಂಗ್ಯಾಕ್ ಕೊಡ್ತಿಲಿ ಕಾಂಡಮ್ ಪಾಕಿಟ್ ಮುಚ್ಚಿ ಕೊಟ್ಟಂಗ?
ಲೇ, ಪಬ್ಲಿಕ್ ಐತ್ಲೆ, ಹಾಯ್ ಸೂರ್ನಾಗಿಟ್ಟು ಹೊಡಿಬೇಡ್ಲಿ ಅಪ್ಪ. ಮೊನ್ನೆ ನೀ ಹೇಳಿದ್ದಿಲ್ಲ ಮೈ ಕೈ ಭಾಳ ನೋಸಾಕತ್ತವ ಅಂತೇಳಿ, ಅದಕ್ಕಂದಲೇ ಒಂದು ಮೈ ಕೈ ನೋವು ಎಲ್ಲ ಬಟಾ ಬೈಲಾಗುವಂಗ ಪಿನ್ ಕ್ಲಿಯರ್ ಗುಳಿಗೆ ತಂದು ಕೊಟ್ಟಿನಿ. ಇದನ್ನ ರಾತ್ರಿ ಅರ್ಧ, ಮಧ್ಯಾಹ್ನ ಅರ್ಧ, ಮುಂಜಾನೆ ಅರ್ಧ ನುಂಗಿ ಮಕ್ಕೊಂಡ್ಬಿಡು ದೋಸ್ತ. ಹೋಗಿಲ್ ಬಿಡು, ಇದೇನಿದ ಹೈ ಸ್ಪೀಡ್ ಒಳಗ ಕಾಕಿ ಹಂಗೆ ಹಾಕೊಂಡ್ ಹೊಂಟಿಯಲ್ಲ.
ಮದರಂಗಿ ಅಪಶಕುನ ಮಾಡಿದ್ ನೋಡು. ಇವತ್ತು ನಮ್ಮ ವಜ್ರಕಾಂತ್ ಕಾರ್ ಡ್ರೈವರ್ ಆ ಮಾಳಿ ಬಸ್ಯ ಕೈ ಕೊಟ್ಟಾನಂತೆ.
ಹಾ,
ಹೀಗಾಗಿ ಅವನು ಕರ್ಕೊಂಡು ಹುಬ್ಳಿಗೆ ಹೊಂಟೇನ ಹುಬ್ಳಿಗೆ ಹೊಂಟೇನ.
ಅಯ್ಯ ನಿನಗೂ ಹೊಡ್ಯಾಕ ಬರುತ್ತನೋ
ಏನದು?
ಕಾರ?
ಅದರ ಕಾಳಜಿ ನೀ ಬಿಡ. ಮುಂದೆ ಎರಡು ಗುಂಡನು ಹೆಡ್ಲೈಟ್ ಹಚ್ಚಿ ತೆಳಗ ಗೇರ್ ಹಾಕಿ ಹೊಡ್ಯಾಕತ್ನಂದ್ರ ಹಗಲ ಅನ್ನಂಗಿಲ್ಲ, ರಾತ್ರಿ ಅನ್ನಂಗಿಲ್ಲ. ಏಕೂ ಸಾಕಿ ನನ್ನ ಹೊಡೆತಕ್ಕ ಗಾಡಿ ಉಯ್ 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 ಅಂತೈತ್ ನೋಡ.
ಅಯ್ಯ ಹಂಗ್ಯಾಕನ್ನತ್ತದ? ಉಯ್ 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 ಅಂತ ಯಾಕನ್ನತ್ತ?
ಏಕೂ ಸಾಕಿ ನನ್ನ ಹೊಡೆತಕ್ಕ ಹೀಟಿಗೆ ಹೆಚ್ಚಾಗಿ ಗಿರಿಸ್ಬೇಕಂತ ಒದರ್ತೈತಿ. ಅದರಾಗ ನಮ್ಮೂರಾಗ ಭಾಳ ಫೇಮಸ್ ಮಿಸ್ತ್ರಿಗಳು ಅದಾರ. ನಮ್ಮ ಕರಿ ಸಿದ್ದೇಶ್ವರ ಗ್ಯಾರೇಜ್ ಅಂದ್ರ ಊರಾಗ ಒಂದು ಬ್ರ್ಯಾಂಡ್ ಐತಿ.
ಹಾ ಹಾ,
ಏನು ಕೇಳ್ತಿ ಅಂದ್ರ ಅದ್ರಾಗ ಸಸಲಾದಿ ರವಿ ಅವರು, ನಮ್ಮ ರಾಜು ಅವರು ಗಿರಿ ಸೇರಿಸಿ ಆಯಿಲ್ ಚೇಂಜ್ ಮಾಡಾಕ ಭಾಳ ಫೇಮಸ್ ಅದಾರ ನೋಡ.
ನೀ ಇಷ್ಟು ಚಂದ ಹೊಡಿತಿ ಅಂದ್ರ ನಂದು ಒಂದ್ ಐತಿ, ಬರ್ತೀಯ ಹೊಡ್ಯಾಕ?
ಏನು ನಿಂದು?
ಆಂಬ್ಯುಲೆನ್ಸ್ ಗಾಡಿ ಮೊದಲ ಹೊಸಾದೈತಿ.
ಅದು ಹೊಸಾದಿದ್ರೆ ಏನಾತು ಬಿಡ.
ಹ್ಮ್
ನಮ್ಮ ರವಿನ ಕೈಯಾಗ ರಾಜುನ ಕೈಯಾಗ ಎಂತಂದ ಗಾಡಿಗಳು ತಡೆದಿಲ್ಲ. ಇನ್ನು ಹೊಸ ಗಾಡಿ ಇದ್ದ ಇಂಥ ಹಳಿ ಗಾಡಿ ಬಿಡ್ತಾರನ, ಅದ್ರ ಕಾಳಜಿ ನೀ ಬಿಡ. ಆಗಾಗ ಗಿರಿ ಸೇರಿಸಿ ಹೊಡ್ಯಾಕತ್ನಂದ್ರ ತಾವ ಸಡ್ಲಕ್ಕಾವ
ಹಾ, ಏನ್ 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 ಸಡ್ಲಕ್ಕ?
ಗಾಡಿ ಇಂಜನ್ಗಳು ದಿನ ಕಳೆದಂಗ ನಾ ಎಷ್ಟು ಸಲ ಹೊಡಿತೀನಿ, ಯಾವಾಗ ಹೊಡಿತೀನಿ ಒಂದು ನನಗೆ ತಿಳಿಯಾಗ ಬರಂಗಿಲ್ಲ, ತಿಳಿಯಾಗ ಬರಂಗಿಲ್ಲ.
ಹಾ, ಯವ್ವ ನೀವ್ ಇಷ್ಟ್ ಚಂದ ಹೊಡಿತೀರ ಹಂಗಾರೆ ಮತ್ತೆ ಅಕ್ಕ ಹೆಂಗಿದ್ರು ಬಂದ ಬಿಟ್ಟು ಹೊಡ್ಯಾಕ ನಮ್ಮ ಆಂಬ್ಯುಲೆನ್ಸಿಗೆ ನೀನ ಪಿಕ್ ತಡಿ ತಡಿ ಹೊಡಿತನ್ ತಡಿ, ಅಟ್ಯಾಕ ಅವಸರ? ಏಕದಮ್ ಹೊಡಿ ಅಂದ್ರ ನೀಡುತ್ತನ? ಸ್ವಲ್ಪ ಸ್ವಲ್ಪ ಹೊಡಿಬೇಕು ಅಂದ್ರ ಗಾವಾಗತ್ತ ಗಾಡಿ ಹೊಡ್ಯಾಕ. ಆ ಹಂಗಾರೆ ಇವತ್ತು ಆಂಬುಲೆನ್ಸಿಗೆ ನೀನ ಪೇಕ್.
ಅಯ್ಯೋ ಮ ಅಯ್ಯೋ ಮದರಂಗಿ, ಇಟ್ಟು ನನಗೆ ನೀ ಪರ್ಮಿಷನ್ ಕೊಟ್ರ ಮುಂದಿಂದ ಏನು ಕೇಳ್ತಿ ಬಡ್ತಾ. ಹೆಂಗಿದ್ರು ನಮ್ಮ ಸ ಒಗಾರ್ನ ವಜ್ರಕಾಂತ ಕರ್ಕೊಂಡು ಹುಬ್ಳಿಗೆ ಹೊಂಟೇನ.
ಹಾ,
ಹುಬ್ಳಿಯಿಂದ ಬರಾಗ ನಾ ಹೆಂಗಿರು ಧಾರವಾಡ ಮೇಲೆ ಬರಬೇಕು. ಅಲ್ಲಿರ್ತಾವಲ್ಲ ಸ್ಪೆಷಲ್ ಪೇಡೆ, ಬರುವಾಗ ನಿನಗೆ ತರ್ತೀನಿ. ಹುಬ್ಬಳ್ಳಿ ಲಾಜ್ನಾಗ ವಸ್ತಿ ಮಾಡಾಕ.
ಮಾತಾಡ್ತಾಡ ಹೊಡೆ ಅವನವನ ತಂಡಾಗ ತಿಂಡಿ ಹೇಳುವಂಗ.
ಹೇ ಬಾರ ಹುಡುಗಿ ಹುಬ್ಳಿ ಧಾರವಾಡ ನೋಡಕ, ಹೇ ಬಾರ ಹುಡುಗಿ ಹುಬ್ಳಿ ಧಾರವಾಡ ನೋಡಕ.
ಹೌದ,
ಈ ಹುಡುಗಿ
ತಿಂಡಿದ್ರ ಶೆಡ್ಡಿಗೆ ಬಾ.
ನಡಿ.
ಹಾ, ಶೆಡ್ ಬೇಡ, ತಗಡಿನ ಸಂಧ್ಯಾಗ ಬಾ.
ಜಮಖಂಡಿ ಲಾಜನ್ಯಾಗ ಮಸ್ತಿ ಮಾಡಕ,
ಹೌದಾ?
ಜಮಖಂಡಿ ಲಾಜನ್ಯಾಗ ಮಸ್ತಿ ಮಾಡಕ.
ಓ ಓ ಓ.
ನಮ್ಮ ಜಮಖಂಡಿ ಬಸ್ ಸ್ಟ್ಯಾಂಡ್ ಬೇಡದ್ರ ನಮ್ಮ ಹಳಮಣಿ ಮಾಧವನ ಸಡ್ಡ ಐತಿ, ಅಲ್ಲಿಗೆ ಬಾ.
ಗುದ್ದಕಾಕ ಒಂದು ತಡ್ಕೊ ತಡ್ಕೊ ಬಾಯ್ಲೆ. ಎಲ್ಲಿಗೆ?
ನಮ್ಮ ಅಮ್ಮನ ಸಡ್ಡ
ಶೆಡ್ಡ ಮೊದ್ಲು ಚಡ್ಡಿ ಕಟ್ಟ ಕಟ್ಕೊ, ಆಮೇಲೆ ಶೆಡ್ಡಿ ಕರ್ಕೊಂಡು ಹೋಗುವಂತೆ.
ಸಡ್ಡಿಗೆ ಬಾಳ ತೋರ್ತನ ಚಡ್ಡಿನು.
ಅಯ್ಯಯ್ಯ ತೋರಿಸ್ತಾನ ಲೇ. ನಿನ್ನಂತವ್ರನ್ನ ಎಷ್ಟು ಮಂದಿ ಅಳಗಾಡಿಸಿ ಕೈ ಬಿಟ್ಟಿಲ್ಲ, ನನ್ನ ಮುಂದೆ ದಿಮಾಕ್ ಮಾಡಕ್ ಬರ್ತೇನೆ.
ನೀ ಎಲ್ಲಾರು ನೋಡಿಬೋದ, ಆ ಹುಣ್ಣೂರಾಗ ಈ ಹುಲಿ ನೋಡೋದು ಭಾಳ ಕಠಿಣ ಐತಿ.
ಬ್ಯಾಡ ದೋಸ್ತ, ಯಾ ಶೆಡ್ಡನು ಬೇಡ, ತಗಡಿನ ಸಂದಿನೂ ಬೇಡ. ನಾವೊಂದ್ ಜಾಗ ಕರ್ಕೊಂಡು ಹೋಗಿನ್ ಬರ್ತಿ
ನೀ ಎಲ್ಲಿ ಐತಿ ಅಲ್ಲಿ?
ನಿಮ್ಮೂರ ಹಳ್ಳದಾಗ ಕಬಡ್ಡಿ ಆಡಾಕ.
ಹುಡುಗಾಟಲ್ಲ ಪ್ರೀತಿ ಪ್ರೀತಿ ಯಾಕ ನನ್ನ ಪೂರಿ ನಂಗ ಮಾಡಿದಿ ನನ್ನ ಪೋರಿ, ಯಾಕಿಂಗ ಆಡ್ತಿ ನರುದಿರಿ ನಾಚಿಕೆನ್ನುದಿಗೆ ಕಟಾಕ ಕ್ರಿಯಾಟ ತಿಳಿದಂಗಾಟ ಬಣ್ಣ ಹಚ್ಚಿ ಬ್ಯಾಡ ನೀ ಪೋರಿಲೇ. ಲಲ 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 ಲಲ.
ಮಾತಿನ ಗಿಳಿಯೇ ಮೂಕಳಾದೆಯ, ಪ್ರೀತಿಯ ಮರೆತು ದೂರವಾದೆಯ, ಓ ಗಿಳಿ ಓ ಗಿಳಿ ನನ್ನ ಅಂಗಯ್ಯ.
ಮ್ಯಾಗ ನೀ ಆಡುಬಾ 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 ಮಾತಿನ ಗಿಳಿಯೇ ಮೂಕಲಾದೆಯ, ಪ್ರೀತಿಯ ಮರೆತು ದೂರವಾದೆಯ.
ನೋಡಿ ನೋಡಿ ನಾನು ಅದಾಳ ನೋಡಿ ನಾಳ.
ಕುತ್ತಾಳಕಿನೂ ಇಲ್ಲೇ.
ನೋಡಿ ನೋಡಿ ಇಲ್ಲೇ ಅದಾಳ, ಎಲ್ಲೇ ಅದಾಳ.
ದಯವಿಟ್ಟು ಎಲ್ಲ ಪ್ರೇಕ್ಷಕರ ವಿನಂತಿ, ಈ ನಮ್ಮ ನಾಟಕ.
ಏನನ್ನೇ ಹೋಗ್ತಿರ್ಕನಲ್ಲ, ಹೋಗಲೇ ಹೋಗ ನೀನು ಹೋಗಕ್ಕೆ ಸಬಾಯಿ. ನೀನು ನಿಮ್ ಸಾವುಕಾರ ಇಬ್ರು ಕೂಡಿ ಯಾವ್ದಾರ ಒಂದು ದೊಡ್ಡದ ತೆಗ್ಗನ ಬಿದ್ದು ಅವನವನು ಶಟ್ಟದವ್ರೆ ಯವ್ವ. ಮಾಡಬಾರ್ದವ್ವ ಯವ್ವ ಯವ್ವ. ನರ್ಸ್ ಕೆಲಸ ಮಾತ್ರ ಮಾಡಕ್ ಹೋಗ್ಬಾರ್ದು. ಕರನ ಓ ಮರಯ, ರಾತ್ರಿ ಅನ್ನಂಗಿಲ್ಲ, ಹಗಲನ್ನಂಗಿಲ್ಲ.